Hello friends, good morning. ಇವತ್ತೊಂದು ಒಳ್ಳೆ ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಹೂವು ಕಾಣಿಸ್ತಿರ್ಬೋದು, ಬಟ್ ಇದಲ್ಲ ವಿಷಯ. ಈ ಹಳ್ಳಿ ಹಳ್ಳಿನಲ್ಲಿ ಜನಗಳು ಅಂದರೆ ರೈತರಿದಾರಲ್ವ, ಹಳ್ಳಿ ರೈತರು, ರೈತರಿಗೆ ಏನಕ್ಕೆ ಹೆಣ್ಣು ಕೊಡ್ತಿಲ್ಲ, ಅದೊಂದು ಮೇನ್ ರೀಸನ್ನು. ಅದೇ ಟಾಪಿಕ್ ಇವತ್ತು ನಾನು ಮಾತಾಡಬೇಕಂತ ಅಂದ್ಕೊಂಡಿರೋ ವಿಷಯ ಅದು. ಸೊ ಇವಾಗ ಹಳ್ಳಿ ಕೆಲವೊಂದು ಹಳ್ಳಿಗಳಲ್ಲಿ ನಲ್ವತ್ತರಿಂದ ನಲ್ವತ್ತೈದು ವರ್ಷ ಆಗ್ತಿದೆ ರೈತರಿಗೆ. ರೈತರಿಗೆ ಅಷ್ಟೊಂದು ವಯಸ್ಸಾಗ್ತಿದ್ರು ಕೂಡ ಹೆಣ್ಣು ಸಿಗ್ತಿಲ್ಲ. ಇದಕ್ಕೆ ಮೇನ್ ರೀಸನ್ ಏನು ಅಂತ ನಿಮಗೆ ಗೊತ್ತಿರುತ್ತೆ. ಯಾಕಂದರೆ ಪ್ರತಿಯೊಂದು ಹೆಣ್ಮಕ್ಳು ಕೂಡ ಹೇಳೋದೇನೆಂದರೆ, ನಾನು ಸಿಟಿ ಹುಡ್ಗನ ಮದುವೆ ಮಾಡ್ಕೊತೀನಿ, ನನ್ನ ಮದುವೆ ಆಗೋ ಹುಡುಗ ಲಾಯರ್ ಆಗಿರಬೇಕು, ಇಂಜಿನಿಯರ್ ಆಗಿರಬೇಕು, ಡಾಕ್ಟರ್ ಆಗಿರಬೇಕು, ಈ ಥರನೇ ಆಸೆ ಪಟ್ಟರೆ ರೈತರನ್ನ ಯಾರು ಮದುವೆ ಮಾಡ್ಕೊತಾರೆ? ರೈತರು ಪೀಳಿಗೆ ಹೆಂಗೆ ಬೆಳ್ಕೊತಾ ಬರುತ್ತೆ? ರೈತರ ವಂಶ ಚೆನ್ನಾಗಿರಬೇಕು, ಚೆನ್ನಾಗಿದ್ದರೆ ತಾನೇ ನಮಗೆ ಮುಂದೆ ಊಟ ಸಿಗೋದು. ಈಗೇನೋ ಚೆನ್ನಾಗಿದ್ದೀರಿ, ಈಗ ಊಟ ಸಿಗ್ತಿದೆ ನಿಮಗೆ, ಒಳ್ಳೊಳ್ಳೆ ಊಟ ಮಾಡ್ತಾಯಿದ್ದೀರಿ, ಅವ್ರು ದಿನಸಿಗಳು ಕೊಡ್ತಿದ್ದಾರೆ, ಅದರಿಂದ ನೀವು ದಿನಸಿಯಿಂದ ನೀವು ಒಳ್ಳೊಳ್ಳೆ ಅಡುಗೆ ಮಾಡಿಕೊಂಡು ಊಟ ಮಾಡ್ಕೊಂಡು ಚೆನ್ನಾಗಿದ್ದೀರಿ. ಬಟ್ ಮುಂದೆ ಹೆಂಗೆ ಜೀವನ ಮಾಡ್ತೀರಾ? ನೀವೇನೋ ಚೆನ್ನಾಗಿರ್ಬೋದು, ನಿಮ್ಮ ಮೊಮ್ಮಕ್ಕಳು ಹೆಂಗೆ ಬೆಳ್ಕೊತಾರೆ? ಈಗ ನಲ್ವತ್ತರಿಂದ ಐವತ್ತು ವರ್ಷ ಗಂಡು ಮಕ್ಳಿಗೆ ಆಗ್ತಿದೆ ಅಂದರೂ ಕೂಡ ನೀವು ಹೆಣ್ಣು ಕೊಡ್ತಿಲ್ಲ. ಅಷ್ಟೆಲ್ಲ ಏನು ಯಾರನ್ನೇ ಹೋಗಿ ಹೆಣ್ಣು ಕೇಳಿದ್ರು ಕೂಡ ಅವ್ರು ಹೇಳೋದು ಒಂದೇ ರೀಸನ್ನು, ನಾವು ಹಳ್ಳಿಗೆ ಹೆಣ್ಣು ಕೊಡಲ್ಲ ಇಷ್ಟೇ ಹೇಳ್ತಾರೆ. ತಪ್ಪಲ್ವಾ ಇದು? ನೀವೊಂದು ಸಲ ಯೋಚನೆ ಮಾಡಿ, ಏನಕ್ಕೆ ಈ ಥರ ಮಾಡ್ತಿದ್ದಾರೆ ಏನು ಅಂತ ನೀವೊಂದು ಸಲ ಯೋಚನೆ ಮಾಡಿ ನೋಡಿ. ಮುಂದೆ ಜೀವನ ತುಂಬ ಕಷ್ಟ ಇದೆ. ಪ್ರತಿಯೊಬ್ಬರು ಕೂಡ ರೈತರನ್ನ ಕಡೆಗಣ್ಸೋದನ್ನ ಬಿಡಿ ಫಸ್ಟು. ಅವ್ರನ್ನ ಚೆನ್ನಾಗಿ ಅವ್ರು ಹೆಂಗಿದ್ದಾರೆ ಏನು ಅನ್ನೋದನ್ನ ತಿಳ್ಕೊಳ್ಳಿ. ನಿಮ್ಮ ಮಕ್ಳನ್ನ ಕೊಡಬೇಕಂದ್ರೆ ನೀವು ಒಳ್ಳೆ ಮನೆಗೆ ಕೊಡಬೇಕು ಅಂತ ಆಸೆ ಇರುತ್ತೆ. ಹಳ್ಳೀಲಿ ಕೂಡ ಒಳ್ಳೊಳ್ಳೆ ಮನೆಗಳಿದೆ. ಐದಾರು ಎಕರೆ ಜಮೀನು ಇಟ್ಕೊಂಡು ತುಂಬ ಲಾಭ ಮಾಡಿಕೊಂಡು ಕಬ್ಬೆಲ್ಲ ಬೆಳ್ಕೊಂಡು ಭತ್ತ ಹಾಕ್ಕೊಂಡು ತುಂಬ ಚೆನ್ನಾಗಿರೋ ರೈತರು ಕೂಡ ಇದ್ದಾರೆ. ಅಂಥ ಮನೆಗೆ ನಿಮ್ಮ ಮಕ್ಕಳನ್ನ ಮದುವೆ ಮಾಡಿ, ಹೆಣ್ಮಕ್ಳನ್ನ ಕೊಡಿ, ಮದುವೆ ಮಾಡಿ, ಚೆನ್ನಾಗಿರುತ್ತೆ, ನಿಮ್ಮ ಲೈಫ್ ಕೂಡ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟು ನೀವು ಯಾವಾಗ ನೋಡಿದ್ರೂ ನಾವಿಲ್ಲ ಹಳ್ಳಿಗಂತೂ ಹೆಣ್ಣು ಕೊಡಲ್ಲ, ನಾವು ಸಿಟಿಗೆ ಕೊಡ್ತೀವಿ, ನಮ್ಮ ಮಕ್ಕಳು ಚೆನ್ನಾಗಿರಬೇಕು. ಏಕೆ ನಾನು ಚೆನ್ನಾಗಿಲ್ವ? ನಾವು ನಂದು ಕೂಡ ಟೆನ್ ಇಯರ್ಸ್ ಆಯಿತು ಮದುವೆಯಾಗಿ, ತುಂಬ ಚೆನ್ನಾಗಿದ್ದೀನಿ, ನನ್ನನ್ನು ಕೂಡ ತುಂಬ ಚೆನ್ನಾಗಿ ನೋಡ್ಕೊತಾರೆ. ನಾನು ಹಳ್ಳಿ ರೈತನ ಹೆಂಡ್ತಿನೇ, ನಾನು ರೈತನ ಹೆಂಡ್ತಿ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಆಗುತ್ತೆ. ಸೊ ಈ ಥರ ನೀವು ಕೂಡ ಹಳ್ಳಿಗೆ ಹೆಣ್ಣು ಕೊಡಿ, ಹೆಣ್ಣು ಕೊಟ್ಬಿಟ್ಟು ನಿಮ್ಮ ಮನೇನ ನೋಡಿ, ನಿಮ್ಮ ಮನೆತನ ನೋಡಿ, ಬೇಡ ಅಂತ ಹೇಳಲ್ಲ, ಮನೆತನ ನೋಡಿ ಹೆಣ್ಮಕ್ಳನ್ನ ಕೊಡಿ, ತುಂಬ ಚೆನ್ನಾಗಿರ್ತಾರೆ. ನನಗೆ ಕೂಡ ಇಬ್ಬರು ಹೆಣ್ಮಕ್ಳಿದ್ದಾರೆ, ಅವ್ರನ್ನ ಕೂಡ ನಾನು ಹಳ್ಳಿಗೆ ಮದುವೆ ಮಾಡ್ತೀನಿ. ನಾನು ಇನ್ನೂ ಚಿಕ್ಕ ಮಕ್ಕಳು ನನ್ನ ಮಕ್ಕಳು, ಅವ್ರನ್ನ ಕೂಡ ಹಳ್ಳಿಗೆ ಮದುವೆ ಮಾಡಬೇಕು ಅಂತ ಏನಕ್ಕೆ ಆಸೆ ಅಂದರೆ, ನನ್ನ ಗಂಡನ ಹತ್ರ ಇರೋ ಒಳ್ಳೆ ಮನಸ್ಸು, ಈ ಹಳ್ಳಿ ಜನದ ಹತ್ರ ಇರುತ್ತಲ್ಲ ಒಳ್ಳೆ ಮನಸ್ಸು, ಆ ಮನಸ್ಸು ಯಾರ ಹತ್ರ ಕೂಡ ಇರಲ್ಲ ರೀ. ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ, ನಿಮಗೆ ಗೊತ್ತಿಲ್ಲ. ಹಳ್ಳಿ ಜನ ಮುಗ್ಧರಾಗಿರ್ಬೋದು, ಅವ್ರ ಮನಸ್ಸಲ್ಲಿ ತುಂಬ ಒಳ್ಳೆ ವಿಶಾಲವಾದ ಮನಸ್ಸಿರುತ್ತೆ ಅವ್ರ ಹತ್ರ. ಅದನ್ನ ಅರ್ಥ ಮಾಡಿಕೊಂಡು ಹಳ್ಳಿಗೆ ಹೆಣ್ಣು ಕೊಟ್ಟು ಹಳ್ಳೀಲಿರೋ ಗಂಡು ಮಕ್ಳನ್ನ ಕೂಡ ಇಷ್ಟು ಅವರು ವಂಶಗಳು ಬೆಳಿಬೇಕು, ಪೀಳಿಗೆ.